ಸರ್, ಹೇಗಿದೆ ಮೂವಿ?
ಸರ್, ಫಸ್ಟ್ ಹಾಫ್ ಹೇಗಿದೆ?
ಹೇಗಿದೆ ಸರ್?
ಸೂಪರ್ ಸರ್, ತುಂಬಾ ಡೀಟೇಲಿಂಗ್ ವರ್ಕ್ ಮಾಡಿದ್ದಾರೆ.
ಬ್ರದರ್, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ಇನ್ನು ಅರ್ಧ ಇದೆ. ಹೆಂಗಿದೆ ಅಂದರೆ, ಇಂಡಿಯಾನ ಇಂಡಿಯಾ ಥರ ಬಿಡಬೇಕು, ಕಾಡನ್ನ ಕಾಡು ಥರ ಇಟ್ಕೊಂಡಿರ್ಬೇಕು ಅಂತ ಪ್ರತಿಯೊಂದೂ ಎ ಇಲ್ಲದೇನೆ ಸಖತ್ತಾಗಿ ಮಾಡಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸ್ತಾರೆ.
ಈಗ ಫಸ್ಟ್ ಕಾಂತಾರಕ್ಕೂ ಈ ಕಾಂತಾರಕ್ಕೆ ಏನು ವ್ಯತ್ಯಾಸ ಇದೆ?
ಹೇಳ್ತಾ ಇದ್ದೀನಲ್ವಾ, ಭಾರತ ದೇಶ ಯಾವ ರೀತಿಯಿಂದ ಇಡೀ ಪ್ರಪಂಚನ ಎಲ್ಲಿ ಎಲ್ಲಿ ಇಲ್ಲಿಗೆ ತೊಗೊಂಡೋಯ್ತು, ಅದೇ ಮೇಯ್ನ್ ಬೇಸೆ ಭಾರತನ ತೋರಿಸ್ಕೊಡ್ತಾ ಇದ್ದಾರೆ.
ಓಕೆ, ಇನ್ನೊಂದು, ಈ ತೆಲುಗು ತಮಿಳಲ್ಲಿ ಸಿನಿಮಾಗಳು ಈ ಥರ ಬರ್ತಾ ಇದೆ, ಕನ್ನಡದಲ್ಲಿ ಈ ಥರ ಬರ್ತಾ ಇದೆ, ಏನು?
ಇಲ್ಲ, ಈ ರೀತಿ ಯಾವುದು ಬಂದಿಲ್ಲ, ಬರೋದಕ್ಕೆ ಚಾನ್ಸು ಇಲ್ಲ. ಇನ್ನು ಮೇಲೆ ಬರ್ಬೇಕು, ಯಾಕಂದರೆ ಡೈರೆಕ್ಟರ್ ತಲೆ ಆ ಥರ ಇದೆ.
ಸರ್, ಹೇಳಿ, ಹೇಗಿದೆ?
ಫಿಲಮ್ ನೋಡ್ಬೋದು. ಫಿಲಮ್ ಇನ್ನು ಅರ್ಧ ನೋಡಿದೀವಿ. ಫುಲ್ ಇಂಟ್ರೋ ಆಸ್ಕರ್ ಅವಾರ್ಡ್ಗೆ ಪಕ್ಕಾ ನಾಮಿನೇಷನ್ ಆಗ್ಬೇಕು. ಆಸ್ಕರ್ ಅವಾರ್ಡ್ಗೆ ಬರಲೇಬೇಕು Rishabh Shetty ಮೂವಿ ಮಾತ್ರ. Kantara 1 ಮಾತ್ರ ಆಸ್ಕರ್ ಅವಾರ್ಡಿಗೆ ಬಂದಿಲ್ಲ ಅಂದರೆ ಕನ್ನಡ ಚಿತ್ರ ಏನೂ ಇಲ್ಲ. ಈ ಫಿಲಮ್ ಮುಂದೆ ಯಾವ ಫಿಲಮು ಇಲ್ಲ. ಆಸ್ಕರ್ ಅವಾರ್ಡ್ಗೆ ಫಿಲಮ್ ಬರಲೇಬೇಕು. ಅರ್ಧ ನೋಡಿದೀನಿ, ಅರ್ಧ ನೋಡ್ಬೇಕಷ್ಟೇ.
ಚೆನ್ನಾಗಿದೆ.
ನಿನ್ನೆ ಫಿಲಮ್ ನೋಡಿದ್ವಿ ನೈಟು. ಫಿಲಮ್ ಅಂತೂ ಸಖತ್ತಾಗಿತ್ತು. ನೈಟ್ ಮಲ್ಕೊಂಡೇ ಇಲ್ಲ ನೋಡಿ. ನಾನು ಕಣ್ಣು ನೋಡಿ, ನಾನು ಕಣ್ಣು ನೋಡಿ, ಸ್ಟ್ರೇಟ್ ಆಗೈತೆ ಕಣ್ಣು ನೋಡಿ. ಅದಕ್ಕೆ ಇವತ್ತು ನೋಡ್ಬೇಕಂತ ಬೆಳಗ್ಗೆನೆ ಬಂದಿದ್ದೀನಿ ನಾನು. 5 ಗಂಟೆಗೆ ಬಂದಿದ್ದೀನಿ.
ಸರ್, ಇಂಟರ್ವೆಲ್ ಅಂತ ಅನ್ಲಿಮಿಟೆಡ್ ಆಗಿದೆ ಆಫ್ಟರ್ ಇಂಟರ್ವೆಲ್, ಯಾಕಂದ್ರೆ ಸೆಕೆಂಡ್
ಫಿಲಮು ಬ್ರೋ, Rishabh Shetty ಅವ್ರು ಏನಂತ ತೆಗ್ದವ್ರೆ ಬ್ರೋ. ಹೀರೋಯಿನ್ ಅಂತೂ ಕ್ರಶ್ ಆಗೋಯ್ತು ಬ್ರೋ ನನಗಂತೂ ಸೀರಿಯಸ್ ಆಗಿ.
ಫಸ್ಟ್ ಕಾಂತಾರ ನೋಡಿದ್ರಾ?
ಹಾಂ, ಅದು ನೋಡಿದ್ದೀನಿ.
ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಅದಕ್ಕೆ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಅದೇ ಸ್ಟೋರಿ ಹೊಸ್ದಾಗೈತೆ, ಚೆನ್ನಾಗೈತೆ, ಕ್ರಿಯೇಟಿವಿಟಿ ಚೆನ್ನಾಗಿ ಮಾಡವ್ರೆ.
ಅದಕ್ಕಿಂತ ಇದು ಚೆನ್ನಾಗಿದೆಯಾ?
ಹಾಂ, ಇದು ಚೆನ್ನಾಗೈತೆ. ಅಷ್ಟೇನಾ ಬ್ರೋ?
ಯಾವಾಗ ಬಿಡ್ತೀರಿ?
ಇಲ್ಲ, ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ.
ಫಸ್ಟ್ ಹಾಫ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪೂರ್ತಿ ಕದಂಬರ್ ಕಾಲದಾಗಿರ್ಬೋದು ಅಥವಾ ಕಾಡಿನ ಬಗ್ಗೆ ಆಗಿರಲಿ, ವಿವರಣೆ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡ್ಬೇಕು, ಸೆಕೆಂಡ್ ಹಾಫ್ ಹೇಗಿದೆ ಅಂತ ನೋಡ್ಬೇಕು. ತುಂಬ ಚೆನ್ನಾಗಿದೆ, ಫಸ್ಟ್ ಹಾಫ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಕಾಂತಾರ ಫಸ್ಟ್ ನೋಡ್ಕೊಂಡು ಒಂದು ಇದಕ್ಕೂ ಬಂದಿರ್ತೀರ, ಹೇಗೆ ಅನಿಸ್ತಾ ಇದೆ ಇದು?
ಇಲ್ಲ ಸರ್, ಸಂಪೂರ್ಣವಾಗಿ ವಿಭಿನ್ನನೇ ಇದೆ. ಅದಾಗಲಿ ಸಾಮಾಜಿಕ ಇತ್ತು, ಇದು ಸಂಪೂರ್ಣವಾಗಿ ಐತಿಹಾಸಿಕವಾಗಿ ಹಿನ್ನೆಲೆ ಬಂದಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ.
Part 3 waiting.